ಹಾಯ್ ಎಲ್ರಿಗೂ ನಮಸ್ಕಾರ, this is Sushmita Keerthi Prasad. ಇವತ್ತು ಪಾಪುಗೆ polio ಹಾಕ್ಸ್ತಾ ಇದ್ದೀನಿ ಫಸ್ಟ್ ಟೈಮ್. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. Welcome to Sukee YouTube channel. Okay, ಇವತ್ತು ಭಾನುವಾರ 21ನೇ ತಾರೀಕಾಗಿರೋದ್ರಿಂದ ಪಲ್ಸ್ polio ಹಾಕ್ತಾ ಇದ್ದಾರೆ ಎಲ್ಲರಿಗೂ. ಸೊ ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಮಿಸ್ ಮಾಡದೆ polio ಹಾಕ್ಸಿ, ಇದು ತುಂಬಾ ಇಂಪಾರ್ಟೆಂಟು ಮಕ್ಕಳಿಗೆ. ಸೊ 5 ವರ್ಷದ ಒಳಗಡೆ ಇರೋ ಮಕ್ಕಳು ಯಾರೆಲ್ಲ ಇರ್ತಾರೆ ಅವ್ರಿಗೆಲ್ಲ polio ಹಾಕ್ಸೋದನ್ನ ಮರಿಬೇಡಿ. ನಮ್ಮ ಪಾಪುದು ಇದು ಫಸ್ಟ್ ಟೈಮ್ polio. ಸೊ ಹಾಗಾಗಿ ಅವನ್ನ ರೆಡಿ ಮಾಡಿ ಇರಮ್ಮ ಅಂಗನವಾಡಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ತಾನೇ ಅಂಗನವಾಡಿ ಆಂಟಿ ಕಾಲ್ ಮಾಡಿ ಕರೆದ್ರು, ಬಂದಿದ್ದಾರೆ ಬನ್ನಿ ಅಂತ. ಸೊ ನಾನು ಸಂಜೆ ಅಷ್ಟರಲ್ಲಿ ಹೋಗೋಣ, ನಮ್ಮ ಯಜಮಾನ್ರು ಬರ್ತಾರೆ ಅಂದ್ಕೊಂಡೆ, ಬಟ್ ಅವ್ರ ಡ್ಯೂಟಿಗೆ ಲೇಟ್ ಆಗುತ್ತೆ, ನೀನು ಹೋಗಿ ಹಾಕ್ಸ್ಕೊಂಬ ಅಂದರು. ಸೊ ಇಲ್ಲೇ ನಿಯರ್ ಇರೋದ್ರಿಂದ ನಾನು ಪಾಪು ಸೈಕಲಲ್ಲಿ ಹೋಗಿ ಬರೋಣ ಅಂತ ಪಾಪುನ ರೆಡಿ ಮಾಡ್ತಾ ಇದ್ದೀನಿ. ಸೊ ಒಂದು ಪುಟಾಣಿ ಶೂ ಹಾಕಿ, ಪುಟಾಣಿ ಕ್ಯಾಪ್ ಹಾಕಿ ಇವಾಗ ನಾನು ಪಾಪು ಹೋಗೋಣ ಬಾಮ್ಮ, ಹೋಗೋಣ ಹೋಗೋಣ. ಹಾಂ, ನಮ್ಮ ಪಾಪು ನಡೆಯೋದು ಕಲ್ತಿದ್ದಾನೆ ಗೊತ್ತಾ, ಒಬ್ಬನೇ ನಡೀತಾನೆ. ಬಾ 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 ಹೋಗೋಣ, ಮಾಡೋ ಬಾ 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 ಪುಟಾಣಿ. Okay, let's go. Okay, ನೋಡಿ ಇವಾಗ ನಮ್ಮ ಹೀರೋ ರೆಡಿ ಆಗಿದ್ದಾರೆ, ಕ್ಯಾಪ್ ಎಲ್ಲ ಹಾಕ್ಕೊಂಡು. ಹಾಕ್ಸ್ಕೊತಾನೆ ಇರಲಿಲ್ಲ ಅವನು, ಬಟ್ ಸಖತ್ ಬಿಸಿಲಿತ್ತು. ಸೊ ಹಾಗಾಗಿ ಸೈಕಲಲ್ಲಿ ಹೋಗ್ತಾ ಇರೋದ್ರಿಂದ ಕ್ಯಾಪ್ ಹಾಕಿದ್ದೀನಿ. ಇದು ಲಾಸ್ಟ್ ಟೈಮು ಕಳೆಕಾಯಿ ಪರ್ಸೆಗೆ ಹೋಗಿದ್ವಲ್ಲ, ಅಲ್ಲಿ ತೊಗೊಂಡಿದ್ದಿದ್ದು ಕ್ಯಾಪು. ಸ್ಲಿಪ್ಪರು ಮೊನ್ನೆ ನಮ್ಮ ಅಕ್ಕನ ಮನೆ ಹತ್ರ ಬಂದಿತ್ತು, ಕ್ಯೂಟಾಗಿತ್ತು. ಲಾಸ್ಟ್ ಟೈಮ್ ತಂದಿದ್ದು ಸ್ವಲ್ಪ ಲೂಸ್ ಆಗ್ತಿತ್ತು, ಬಟ್ ಇವಾಗ ಕರೆಕ್ಟ್ ಸೈಜ್ ಬೇಕು ಅಂತ ಹುಡುಕಿ ತೊಗೊಂಡೆ. ಹೀಗೆ ಅಂಗನವಾಡಿ ಹತ್ರ ಹೋಗೋ ಅಷ್ಟರಲ್ಲಿ ನಾನು ಒಂದು ವಿಷಯ ಶೇರ್ ಮಾಡ್ಕೋಬೇಕು, ಯಾಕಂದರೆ ಬರೀ ರೋಡ್ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತೆ. ನಿನ್ನೆ ಆಗಿದ್ದೊಂದು ಇನ್ಸಿಡೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ನಾನು ಅಡುಗೆ ಮಾಡಬೇಕಾದ್ರೆ ಪಾಪುನ ನಮ್ಮ ಅತ್ತೆ, ನಮ್ಮ ಯಜಮಾನ್ರು, ಮಕ್ಕಳು, ಅವರು ಇವರು ಎಲ್ಲ ನೋಡ್ಕೋತಾ ಇದ್ರು. ಬಟ್ ಏನು ಮಾಡ್ತಿದ್ರು, ಎಲ್ಲರೂ ಅವ್ರವ್ರ ಇದ್ರಲ್ಲಿ ಬ್ಯುಸಿಯಾಗಿ ಹೋಗಿದ್ರು. ನಾನು ಅಡುಗೆ ಕೆಲಸ ಮಾಡ್ತಿದ್ದೆ. ಅಷ್ಟ್ರಲ್ಲಿ ಪಾಪು ಏನು ಮಾಡ್ದ, ಇನ್ನೊಂದು ರೂಮು ಲೈಟ್ ಆಫ್ ಆಗಿತ್ತು, ಕತ್ಲಿತ್ತು, ಅಲ್ಲಿಗೆ ಓಡೋಗಿ ಹೋಗಿ ಮಲ್ಕೊಳ್ಳೋದು ರೂಢಿ ಮಾಡ್ಕೋತಿದ್ದ. ಅಂದರೆ ಹಾಸಿಗೆ ಕೆಳಗಡೆ ಹಾಕಿದ್ದಾರೆ. ಸೊ ಅಲ್ಲೋಗಿ ಮಲ್ಕೊಳ್ಳೋದು, ಅವನು ನಮ್ಮನ್ನು ಆಟಾಡ್ಸೋದು ಮತ್ತು ಕಣ್ಣ ಮುಚ್ಚಾಲೆ ಥರ ಆಡೋ ಥರ ರೂಢಿ ಮಾಡ್ಕೋತಿದ್ದ. ಬಟ್ ನನಗೆ ಭಯ, ಎಲ್ಲಿ ಏನಾದರೂ ಮೇಲೆ ಬೀಳಿಸ್ಕೋತಾನೆ, ಇಲ್ಲ ಕತ್ಲಲ್ಲಿ ಏನಾದರೂ ಆದರೆ ಅಂತ ಭಯಕ್ಕೆ ನಾನೇನು ಮಾಡಿದೆ, ಅವ್ನಿಗೆ ಭಯ ಇಡಿಸ್ಬೇಕು ಅಂತ ಹೋಗಿ ಜೋರು ಮಾಡಿ, ಜಾಸ್ತಿನೂ ಹೊಡೆದಿಲ್ಲ, ಒಂದೇ ಒಂದು ಬ್ಯಾಕ್ ಮೇಲೆ ಒಂದು ಏಟ್ ಹಾಕಿದೆ ಅಷ್ಟೇ. ಬಟ್ ನಾನು ಗದ್ರಿದ್ದಕ್ಕೆ ಅವ್ನು ತುಂಬಾ ಹತ್ಕೊಬಿಟ್ಟ. ಬಟ್ ಆ ಪರಿಸ್ಥಿತೀಲಿ ನಾನು ಹಂಗೆ ಮಾಡಿದ್ದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಬಟ್ ಅಲ್ಲಿದ್ದಿದ್ದೆಲ್ಲರೂ ನನ್ನನ್ನು ತಪ್ಪು ತಿಳ್ಕೊಂಡೇ ತಿಳ್ಕೊಂಡಿರ್ತಾರೆ, ನನಗೆ ಗೊತ್ತು. ನಮ್ಮ ಯಜಮಾನ್ರಿಂದ ಹಿಡ್ದು ಪ್ರತಿಯೊಬ್ಬರು ನನ್ನ ತಪ್ಪು ತಿಳ್ಕೊಂಡಿರ್ತಾರೆ, ಏನು ಇವಳು ಮಗು ಮೇಲೆ ಹಿಂಗೆ ಆಡ್ತಾಳೆ, ಹಿಂಗೆ ರೇಗ್ತಾಳೆ, ಹೊಡಿತಾಳೆ ಅಂತ. ಬಟ್ ನಾನು ಆ ಸಂದರ್ಭದಲ್ಲಿ ಅವನ್ನ ಹೊಡೆದಿದ್ದು ತಪ್ಪಿರ್ಬೋದು. ಬಟ್ ಅಲ್ಲಿ ನೆಕ್ಸ್ಟ್ ಆಗೋ ಅನಾಹುತನ ನೆಕ್ಸ್ಟ್ ಅವ್ನು ಈ ಥರ ಮಾಡಬಾರ್ದು ಅಂತ ನಾನು ಮೈಂಡಲ್ಲಿ ಇಟ್ಕೊಂಡು ಅವ್ನಿಗೆ ಭಯ ಇಡಿಸ್ಬೇಕು ಅಂತ ನಾನು ಈ ಥರ ಮಾಡಿದ್ದು. ಇದರಲ್ಲಿ ಏನಾದರೂ ತಪ್ಪಿದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಪಾಪು ಈ ಸೈಕಲ್ಗೆ ಎಷ್ಟು ಅಡಿಕ್ಟ್ ಆಗೋಗಿದ್ದಾನೆ ಗೊತ್ತಾ? ದಿನಕ್ಕೆ ಕಮ್ಮಿ ಅಂದರೂ ಒಂದು ರೌಂಡ್ ಆದರೂ ಇದರಲ್ಲಿ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು. ನಾನು ಅಷ್ಟೇ ಸಂಜೆ ಟೈಮ್ ಸ್ವಲ್ಪ ಫ್ರೀ ಇರೋದ್ರಿಂದ ಒಂದು ವಾಕ್ ಹೋಗಿ ಬರ್ತೀವಿ ನಾನು ಪಾಪು. ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಒಂದು ರಿಫ್ರೆಶ್ಮೆಂಟ್ ಇರುತ್ತೆ ಅಂದ್ಬಿಟ್ಟು ನಾನು ಕೂಡ ಸಂಜೆ ಒಂದು ರೌಂಡು ಹೋಗಿ ಬರ್ತೀವಿ, ಡೈಲಿ ಮಿಸ್ ಮಾಡಲ್ಲ ಇದು. ಇವಾಗ ಅಂಗನವಾಡಿ ಹತ್ರ ಬಂದು ಗಾಡಿನ ಪಾರ್ಕ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಮನೆ ಹತ್ರ ಇರೋ ಪುಟ್ಟು ಅಂಗನವಾಡಿ. ನಾವು ಹೋಗೋ ಅಷ್ಟರಲ್ಲಿ ಸುಮಾರು ಮಕ್ಕಳು ಹಾಕ್ಸ್ಕೊತಾ ಇದ್ದರು. ನಾವು ಮಧ್ಯಾಹ್ನದ ಮೇಲೆ ಹೋಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಾಕ್ಸ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಾನು ಲೇಟಾಗಿ ಪೋಸ್ಟ್ ಮಾಡ್ತೀನಿ ಅನಿಸುತ್ತೆ, ಸ್ವಲ್ಪ ಎಡಿಟಿಂಗ್ ಗಿಡಿಟಿಂಗ್ ಅದೆಲ್ಲ ಮಾಡಿ ಲೇಟಾಗಿ ಪೋಸ್ಟ್ ಆಗ್ಬೋದು. ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲೂ ಮಕ್ಕಳಿದ್ರೆ, 5 ವರ್ಷದಿಂದ ಒಳಗಡೆ ಇರೋ ಮಕ್ಕಳಿದ್ರೆ ಮಿಸ್ ಮಾಡದೆ polio ಹಾಕ್ಸಿ.
ಹಾಂ ಸರಿ.
ಇದು ನಮ್ಮ ಪಾಪುದು ಹುಬ್ಳಿಗೆ ಬರ್ದಿಲ್ಲ.
ಹಾಂ ಆ ಆ ಆ ಆ ಆ ಆ ಆ ನಮ್ಮ ಯಾವಾಗ?
ಮೊನ್ನೆ ಬರ್ದಿದ್ದು ನೀನು ಕೊಟ್ಟಿದ್ದೆ, ಬರ್ದೇ ಇಲ್ಲ. ನಾನು ಪ್ರೆಗ್ನೆಂಟ್ ಆಗಿರುವಾಗ.
ನೀವು ಬಂದೇ ಇಲ್ಲ, ನೀವು ಮುಖನೇ ತೋರಿಸಿಲ್ಲ ನಮಗೆ.
ನಾನು ಬರೋ ನೀವಿರಲ್ಲ, ಆ ಮೇಡಮ್ ಬರೇ ಇರ್ತಾರೆ. ಅವರು 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಬಾ.
1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಸೇರಿಸ್ಕೊಳೋದು.
ಹಾಂ.
ಇವಾಗ ಲೂಸ್ ಆಗೋಗಿದೆ. ಹಾಕಿದ್ರಾ?
ಪಾಪುಗೆ ಪೋಲಿಯೋದು ಟೇಸ್ಟ್ ಇಷ್ಟ ಆಗಿಲ್ಲ ಅನಿಸುತ್ತೆ, ಮುಖ ನೋಡಿ ಎಷ್ಟು ಸಿಂಡ್ರಿಸ್ಕೋತಾ ಇದ್ದಾನೆ. ಸೊ ಮಕ್ಳಿಗೆ ಒಳ್ಳೇದಲ್ವ, ಸೊ ಹಾಗಾಗಿ ಅವ್ನಿಗೆ ಇಷ್ಟ ಇಲ್ಲ ಅಂದರೂ ಹಾಕಿಸ್ಲೇಬೇಕು. polio ಎಲ್ಲ ಹಾಕ್ಸ್ಕೊಂಡು ನಾನು ಪಾಪು ಮತ್ತೆ ಮಾತಾಡಿಕೊಂಡು ಆಟ ಆಡಿಕೊಂಡು, ಖಾಲಿ ರೋಡ್ ಇತ್ತಲ್ಲ, ಸೊ ಹಾಗಾಗಿ ಫ್ರೀಯಾಗಿ ನಾನು ಪಾಪು ಜಾಲಿ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ನಮ್ಮ ಪಾಪುದು ಪಾರ್ಕಿಂಗ್ ಅದು ಸೈಕಲ್ದು, ಅಂದರೆ ಸ್ಟೆಪ್ಸ್ ಇರುತ್ತಲ್ಲ, ಸ್ಟೆಪ್ಸ್ ಕೆಳಗಡೆ ಖಾಲಿ ಇರುತ್ತಲ್ಲ, ಸೊ ಅಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಫಸ್ಟು ನಾನು ನಮ್ಮ ಮನೆ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಅಲ್ಲಿಗೆ ಎತ್ಕೊಂಡೋಗಿ ಮಕ್ಳು ಹಾಳು ಮಾಡ್ತಾರೆ ಅಂತ ಎತ್ಕೊಂಡೋಗಿ ರೂಮಲ್ಲೇ ಇಟ್ಕೋತಿದ್ದೆ. ಬಟ್ ದಿನಾ ಕೆಳಗಡೆ ಇಳಿಸೋದು ಮೇಲ್ಗಡೆ ಹತ್ಸೋದು ಹಿಂಸೆ ಆಗ್ತಿತ್ತು. ಹಾಗಾಗಿ ನಾನು ಕೆಳಗಡೆನೇ ಇಟ್ಟಿದ್ದೀನಿ. ಪಾಪು ಇವಾಗ ಪುಟಾಣಿ ಪುಟಾಣಿ ಹೆಜ್ಜೆ ಇಡೋದು ನೋಡಿ ನನಗಂತೂ ತುಂಬಾ ಖುಷಿ ಆಗುತ್ತೆ. ಒಂದು ಕಡೆ ಅಯ್ಯೋ ಇಷ್ಟು ಬೇಗ ಬೆಳೆದ್ಬಿಟ್ನಲ್ಲ ಅಂತ ಬೇಜಾರಾಗುತ್ತೆ. ಅವನಿಗಂತೂ ಅದು ನೈಲ್ ಪಾಲಿಷ್ ಥರ ಎಷ್ಟು ಕ್ಯೂಟಾಗಿ ಕಾಣಿಸ್ತಿತ್ತು ಗೊತ್ತಾ, ಅವ್ನು ತೋರಿಸ್ಕೊತಾನೆ ಇರಲಿಲ್ಲ. ಸೊ ಮನೆಗೆ ಬಂದು ಪಾಪುಗೂ ಸ್ವಲ್ಪ ಊಟ ಮಾಡಿಸಿ, ಅವನು ಬೆಳಗ್ಗೆ ನಿದ್ದೆ ಮಾಡಿರಲಿಲ್ಲ, ಸೊ ಹಾಗಾಗಿ ಮಧ್ಯಾಹ್ನ ಅವನಿಗೂ ನಿದ್ದೆ ಮಾಡಿಸಿ, ನಮ್ಮ ಯಜಮಾನ್ರು ಬಂದಿದ್ದರು ಅಷ್ಟೇ. ಸೊ ಅವ್ರಿಗೂ ಕೂಡ polio ಹಾಕ್ಸಿದ್ದೀನಿ ಅಂತ ಎಲ್ಲ ತೋರಿಸಿ ಒಂದು ಫೋಟೋಸು ವೀಡಿಯೋಸು ಎಲ್ಲ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದ್ರದ್ದು ವೀಡಿಯೋ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಪೋಸ್ಟ್ ಆಗಿದೆ, ಹೋಗಿ ನೋಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ ಅದು.
ಓಕೆ, ಇವಾಗ ತಾನೇ ಮನೆಗೆ ಬಂದು ಪಾಪುನ ಕೂಡ ಮಲಗಿಸಿದ್ದೀನಿ, ಅವನು ಮಲಗಿದ್ದಾನೆ. ಇವಾಗ polio ಅಂದರೆ ಪಲ್ಸ್ polio ಯಾವಾಗಿಂದ ಸ್ಟಾರ್ಟ್ ಆಯಿತು, ಯಾಕೆ ಹಾಕ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅಂದರೆ ಹಳೆಯ ಕಾಲದಲ್ಲಿ ಮಾಮೂಲಿ ಇವಾಗ ಹೇಗೆ ಕೊರೋನಾ ಇದೆಯೋ ಆ ಥರ ಒಂದಷ್ಟು ಕಾಯಿಲೆಗಳು ಬರ್ತಾಯಿತ್ತಂತೆ. ಈ polio ಅನ್ನೋ ಕಾಯಿಲೆ ಅಂದರೆ 5 ವರ್ಷದ ಒಳಗಡೆ ಇರೋ ಮಕ್ಕಳಲ್ಲಿ ಕಾಣಿಸ್ಕೋತಾ ಇತ್ತಂತೆ. ಈ ಕಾಯಿಲೆ ಬಂದರೆ ಮಕ್ಕಳಿಗೆ ಜ್ವರ ಬರೋದು, ಸುಸ್ತಾಗೋದು, ಮೇಯ್ನ್ ಅವರ ಮೆದುಳಿಗೆ ಜ್ವರ ಬಂದು ಅವ್ರ ಸ್ವಾಧೀನ ಕಳ್ಕೊಳ್ಳೋದು, ಜೊತೆಗೆ ಬೆನ್ನುರಿ ಬರೋದು, ಈ ಥರ ಆಗ್ತಿತ್ತಂತೆ. ಸೊ ಇದನ್ನೆಲ್ಲ ತಡೆಗಟ್ಟೋದಕ್ಕೆ ಈ ಪಲ್ಸ್ ಪೋಲಿಯೋನ ಕಂಡುಹಿಡಿದ್ರಂತೆ. ಸೊ ಇದನ್ನು ಹಾಕೋದ್ರಿಂದ ಮಕ್ಕಳಲ್ಲಿ ಈ ಥರ ಏನು ಸಮಸ್ಯೆ ಕಂಡು ಬರ್ತಾಯಿತ್ತು ಇದೆಲ್ಲ, ಅದನ್ನು ನೋಡಿ. ಈ 2 ಹನಿ ಏನಿದೆ ಇದು ಎಷ್ಟು ಕೆಲಸ ಮಾಡುತ್ತೆ ಅಂದರೆ 1953ರಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ 2011ರಲ್ಲಿ ಇಡೀ ಇಂಡ್ಯಾದಲ್ಲೇ ಒಬ್ರಿಗೂ ಕೂಡ polio ಕಾಯಿಲೆ ಬಂದಿಲ್ವಂತೆ. ಸೊ ಹಾಗಾಗಿ ತುಂಬಾ ಮಸ್ಟ್ ನೀವು ಹಾಕ್ಸ್ಲೇಬೇಕು ಮಕ್ಕಳಿಗೆ ಇದನ್ನು ಅಂತ ಹೇಳ್ತೀನಿ. ಇದು 2011ರಲ್ಲಿ ಭಾರತ ಮುಕ್ತ ಆಗಿದ್ದರೂ ಕೂಡ ಅಕ್ಕಪಕ್ಕದ ದೇಶದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ತಾ ಇದೆಯಂತೆ ಈ polio ಅನ್ನೋ ಕಾಯಿಲೆ. ಇದು ಒಬ್ಬರಿಂದ ಒಬ್ರಿಗೆ ಹರಡೋ ಇದರಿಂದ ಸೊ ನಮ್ಮ ಮುಂಜಾಗ್ರತೆಯಿಂದ ಈಗಲೂ ಕೂಡ ಮಕ್ಕಳಿಗೆ ಪೋಲಿಯೋನ ಹಾಕಿಸ್ತಾ ಇದ್ದೀವಿ. ಸೊ ಯಾರು ಮಿಸ್ ಮಾಡದೆ ನಿಮ್ಮ ಮಕ್ಕಳಿಗೆ 5 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಪ್ಲೀಸ್ ಮಿಸ್ ಮಾಡದೆ ಪೋಲಿಯೋನ ಹಾಕಿಸಿ. ಇದು ನಿಮ್ಮದು ಒಂದು ಜವಾಬ್ದಾರಿ ಅಂತಲೇ ಹೇಳ್ಬೋದು. ಸೊ ಇದಕ್ಕೇನು ಕಾಸು ಕೊಡೋಂಗಿಲ್ಲ, ದೂರನೂ ಹೋಗಂಗಿಲ್ಲ, ಇಲ್ಲೇ ಮನೆ ಹತ್ರನೂ ಬರ್ತಾರೆ, ಇಲ್ಲಾಂದರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಇಲ್ಲ ಅಂಗನವಾಡಿಗಳಲ್ಲಿ ಹಾಕ್ತಾರೆ. ಸೊ ಈ ಥರ ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಆರೋಗ್ಯಕ್ಕೋಸ್ಕರ ಇದನ್ನು ಹಾಕ್ಸ್ಲೇಬೇಕು. ಸೊ ಮಕ್ಕಳನ್ನ ಇದರಿಂದ ಹ್ಯಾಂಡಿಕ್ಯಾಪ್ಟ್ ಆಗೋದನ್ನು ನಾವೇ ತಪ್ಪಿಸ್ಬೇಕು. ಸೊ ಯಾರು ಮಿಸ್ ಮಾಡದೆ ಪೋಲಿಯೋನ ಹಾಕ್ಸಿ. ನಾನು ಅಮೆಝಾನಿಂದ millex churnamನ ಆರ್ಡರ್ ಮಾಡಿ ತರಿಸಿದ್ದೆ. ಇದು ತುಂಬಾ ವೀಡಿಯೋಸ್ ಬರ್ತಾಯಿತ್ತು ನನಗೆ, ಒಂದ್ಸಲಿ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ನನಗೇನೇನು ಪ್ರಾಬ್ಲಮ್ ಇದೆ, ನನಗೇನೇನು ಆಗ್ತಿದೆ ಅದೆಲ್ಲ ಇದರಿಂದ ಸಾಲ್ವ್ ಆಗುತ್ತೆ ಅಂತ ಪ್ರತಿಯೊಂದು ವೀಡಿಯೋಲ್ಲೂ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಟ್ರೈ ಮಾಡೋಣ, ಯಾಕಂದರೆ ಸುಸ್ತಂತೂ ನನಗೆ ತಡೆಯೋಕ್ಕೆ ಆಗ್ತಿಲ್ಲ, ಅಷ್ಟು ಆಗುತ್ತೆ. ಸೊ ಇದರಿಂದ ಏನನ್ನ ನನಗೆ ಬೆನಿಫಿಟ್ ಆಗ್ಬೋದೇನೋ ಅಂತ ತರಿಸಿದ್ದೀನಿ. ಸೊ ಇದರಿಂದ ಏನಾನ ನನಗೆ ಹೆಲ್ಪ್ ಆದರೆ ಇದ್ರದ್ದು ರಿವ್ಯೂ ನಾನು ಖಂಡಿತ ನಿಮಗೆ ಕೊಡ್ತೀನಿ. ಸೊ ಪ್ಯಾಕೇಜ್ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ನಾನು polio ಹಾಕ್ಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಅದು ಬಂದಿತ್ತು. ಸೊ ಅದನ್ನು ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು 1 kgದು ಆರ್ಡರ್ ಮಾಡಿರೋದು. ಹಾಫ್ ಹಾಫ್ kgದು 2 ಪ್ಯಾಕೆಟ್ಸ್ ಬರುತ್ತೆ. ಒಂದು ಮಿಲೆಕ್ಸ್ ಬರುತ್ತೆ, ಇನ್ನೊಂದು ಚೂರ್ಣಮ್ ಬರುತ್ತೆ. ಈ ಚೂರ್ಣಮ್ನ ನಾವು ಸ್ವಲ್ಪ ಯೂಸ್ ಮಾಡ್ಕೋಬೇಕಷ್ಟೆ. ಸೊ ಹಾಗಾಗಿ ಪೂರ್ತಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಕೆ ಹೋಗಬೇಡಿ, ಹೀಗೆ ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ.
ಇದನ್ನು ನಾವು ಮಿಲೆಕ್ಸ್ ಕಡೆಯಿಂದ ವೆಬ್ಸೈಟಲ್ಲೂ ಕೂಡ ಆರ್ಡರ್ ಮಾಡಿ ತರಿಸ್ಕೋಬೋದು. ಬಟ್ ನನಗೆ ಅದ್ರಲ್ಲಿ ಸ್ವಲ್ಪ ಲೇಟಾಗಿ ಡೆಲಿವರ್ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅಮೆಝಾನಲ್ಲೇ ಆರ್ಡರ್ ಮಾಡಿ ತರಿಸಿದ್ದೀನಿ. ಇದಂತೂ ತರಿಸೋ ಅಷ್ಟರಲ್ಲಿ ನನಗಂತೂ ಸುಸ್ತೇ ಆಗೋಯ್ತು. ಏಕೆಂದರೆ ಎಲ್ಲಿ ನೋಡಿದ್ರು out of stock, out of stock, out of stock. ಕೊನೆಗೂ ನನಗೆ ಅಮೆಝಾನಲ್ಲಿ ಸಿಕ್ತು. ಸೊ ಹಾಗಾಗಿ ಬೇಗ ಆರ್ಡರ್ ಮಾಡಿ ತರಿಸಿದ್ದೀನಿ. ಓಕೆ, ಇವಾಗ ಈ ಮಿಲೆಕ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಂದರೆ ನಾನು ಹೇಗೆ ಮಾಡ್ತೀನಿ, ನನಗೆ ಯಾವ ಥರ ಇಷ್ಟ ಅಂತ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಬೌಲ್ಗೆ ಒಂದು ಲೋಟ ಆಗೋಷ್ಟು, ಒಂದು ದೊಡ್ಡ ಲೋಟ ಆಗೋಷ್ಟು ನೀರು ಹಾಕ್ಕೊಂಡು ಈ ಮಿಲೆಕ್ಸ್ ಪೌಡರ್ ಏನಿರುತ್ತೆ ಇದನ್ನು 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಆರೋಗ್ಯ ಚೂರ್ಣಂ ಕೊಟ್ಟಿರ್ತಾರಲ್ಲ, ಅದನ್ನು ಒಂದು ಪಿಂಚ್ ಆಗೋಷ್ಟು ಹಾಕೋಬೇಕಷ್ಟೇ, ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಅದರದ್ದು ಫ್ಲೇವರ್ ತುಂಬಾ ಜಾಸ್ತಿ ಬರುತ್ತೆ, ಅಂದರೆ ಘಾಟ್ ಅಂತಾರಲ್ಲ, ಸೊ ಒಂಥರ ಘಾಟ್ ಹೊಡೆಯುತ್ತೆ ಅದು. ಸೊ ಹಾಗಾಗಿ ಒಂದು ಪಿಂಚ್ ಅಷ್ಟೇ ಹಾಕ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ಒಂದು ಸ್ಪೂನಲ್ಲಿ ಕಲಿಸ್ಕೊಂಡು ಇವಾಗ ಇದನ್ನು ಸಣ್ಣ ಫ್ಲೇಮ್ ಇಟ್ಕೊಂಡು, ಅಂದರೆ ಉರಿ ಸಣ್ಣ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಇದು ಕುದಿಯೋ ಅಷ್ಟರಲ್ಲಿ ಇದನ್ನು ಹೇಗೆ ಹೇಗೆ ಮಾಡ್ಬೋದು, ಏನೇನು ಮಾಡಬಾರ್ದು ಅಂತ ಹೇಳ್ಕೊಡ್ತೀನಿ, ನನಗೆ ತಿಳಿದಿರೋ ಮಟ್ಟಿಗೆ ಹೇಳ್ಕೊಡ್ತೀನಿ. ಸೊ ಇದನ್ನು ಹಾಲಿನ ಜೊತೆ ಸಕ್ಕರೆ ಹಾಕ್ಬಿಟ್ಟು ಕೂಡ ಮಾಡ್ಕೋತಾರೆ. ಸೊ ಶುಗರ್ ಅಷ್ಟೊಂದು ಒಳ್ಳೇದಲ್ಲದೆ ಇರೋದ್ರಿಂದ ನೀವು ಶುಗರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಉಪ್ಪು ಹಾಕ್ಕೊಂಡ್ನಲ್ಲ, ಉಪ್ಪು ಬದಲು ನೀವು ಬೆಲ್ಲ ಕೂಡ, ಅಂದರೆ ಯಾರಿಗೆಲ್ಲ ಸ್ವೀಟ್ ಇಷ್ಟ ಆಗುತ್ತೆ ಸೊ ಅಂಥವ್ರು ಬೆಲ್ಲ ಕೂಡ ಯೂಸ್ ಮಾಡಿಕೊಂಡು ನೀವು ಈ ಮಿಲೆಕ್ಸ್ನ ಮಾಡ್ಕೋಬೋದು. ಜೊತೆಗೆ ಮಜ್ಜಿಗೆ ಜೊತೆ ಕೂಡ ಹಾಕ್ಕೊಂಡು ಕುಡಿಬೋದು. ಬಟ್ ಯಾವುದೇ ಕಾರಣಕ್ಕೂ ಹಾಲು ಹಾಕಿದಾಗ ನೀವು ಉಪ್ಪನ್ನ ಯೂಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ನಿಜ ಚೆನ್ನಾಗಿರಲ್ಲ. ಸೊ ಇವಾಗ ನಾನು ನಮ್ಮದು ಮಿಲೆಕ್ಸು ರೆಡಿ ಆಗಿದೆ. ನನಗೆ ಈ ಥರ ತುಂಬಾ ಇಷ್ಟ ಆಗುತ್ತೆ. ಇದು ಅನ್ನದ ಗಂಜಿ ಇರುತ್ತಲ್ಲ, ಸೊ ಆ ಫ್ಲೇವರ್ ಬರುತ್ತೆ. ಇದನ್ನು ನೀವು ಸರಿ ಥರ ಗಟ್ಟಿಯಾಗಿ ಕೂಡ ಮಾಡಿಕೊಂಡು ಪಾಯಸದ ಥರ ಕೂಡ ಕುಡಿಬೋದು. ಬಟ್ ನಾನು ಮಾರ್ನಿಂಗ್ ಟೈಮ್ ಇದನ್ನು ತಗೊಳ್ತಾ ಇರೋದ್ರಿಂದ ನನಗೆ ಈ ಥರ ತೆಳ್ಳಗೆ ಒಂಥರ ಏನಂತಾರೆ ಅಂಬ್ಲಿ ಥರ ಕುಡಿಯೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಾರ್ನಿಂಗು ಇಲ್ಲ ಸಂಜೆ ಇದನ್ನು ಕುಡಿಬೋದು. ಟೀ ಕಾಫಿನ ಅವಾಯ್ಡ್ ಮಾಡಿ ಆದಷ್ಟು ಈ ಥರ ಹೆಲ್ದಿ ಡ್ರಿಂಕ್ನ ಕುಡಿಯೋಕ್ಕೆ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.